ಗುರು ಬ್ರಹ್ಮ, ಗುರು ವಿಷ್ಣು, ಗುರುದೇವ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ, ತಸ್ಮೈ ಶ್ರೀ ಗುರುವೇ ನಮೋ ನಮಃ. ಗುರುದೇವ ದತ್ತ ದಿಗಂಬರ ಮಾಣಿಕೇಶ್ವರರ ಹೃದಯವನ್ನು ಧ್ಯಾನಿಸುತ್ತಾ, ಗುರುದೇವ ದತ್ತ ದಿಗಂಬರ ಶಂಕರಲಿಂಗಪ್ಪಾಜಿ ಕೂಡ ಹೃದಯವನ್ನು ಧ್ಯಾನಿಸುತ್ತಾ, ಏಕದಂಡಿ ಪೀಠ ಗುರು ಅಪ್ಪಾಜಿ ಪಾದಕೂಟ ವಂದಿಸುತ್ತಾ, ವಿಶೇಷ ಸೂಚನೆ ಏನು ಕೊಡೋದಪ್ಪ ಅಂದ್ರೆ, ಇದೇ ಫೆಬ್ರವರಿ 2025 8 ಮತ್ತು 9ನೇ ತಾರೀಕು ವಿಶೇಷವಾದಂಥ ಕಾರ್ಯಕ್ರಮ ಹುಲ್ಕುಂದ ಗ್ರಾಮದಲ್ಲಿ ಪಾಂಡುರಂಗ ವಿಠ್ಠಲ ರುಕ್ಮಿಣಿ ದೇವಸ್ಥಾನದಲ್ಲಿ ಏಕಾದಶಿ ಮತ್ತು ದ್ವಾದಶಿ ನಿಮಿತ್ತವಾಗಿ ಏಕಾದಶಿ ದಿವಸ ಭಜನೆ ಕಾರ್ಯಕ್ರಮ ಹಾಗೂ ದ್ವಾದಶಿ ದಿವಸ ಏನಪ್ಪ ಅಂದ್ರೆ ಕುಂಭೋತ್ಸವ ಕಾರ್ಯಕ್ರಮ, ತನಾತ್ ಕಾರ್ಯಕ್ರಮ ಹಾಗೂ ಸಾಯಂಕಾಲ 6 ಗಂಟೆಗೆ ವಿಶೇಷವಾಗಿ ಜಗತ್ತೆಲ್ಲ ಒಂದು ಸುಂದರವಾದಂಥ ಜ್ಯೋತಿ ಬೆಳಗಲಿ, ಎಲ್ಲ ಲೋಕ ಕಲ್ಯಾಣಕ್ಕಾಗಿ, ಎಲ್ಲರಿಗೂ ಒಳ್ಳೆಯದಾಗಲಿ, ನಮ್ಮ ಸೈನಿಕರಿಗೆ ಒಳ್ಳೆಯದಾಗಲಿ, ನಮ್ಮ ರೈತರಿಗೆ ಒಳ್ಳೆಯದಾಗಲಿ ಅಂತೇಳಿ ದೀಪೋತ್ಸವ ಕಾರ್ಯಕ್ರಮ ಮಾಡ್ತಾಯಿದ್ದಾರೆ ಎಲ್ಲ ಸದ್ಭಕ್ತರ ಕಲಿತು. ಆ ಕಾರ್ಯಕ್ರಮದಲ್ಲಿ ನೀವೆಲ್ಲರೂ ಭಾಗಿಯಾಗಿ, ಆ ಕಾರ್ಯಕ್ರಮದಲ್ಲಿ ನೀವು ಕೂಡ ಒಂದು ದೀಪ ಹಚ್ಚೋ ಮುಖಾಂತರವಾಗಿ ನಮ್ಮ ಜಗತ್ತಿಗೆ ಒಂದು ಶಕ್ತಿ ಸಿಗಲಿ, ನಮ್ಮ ಜಗತ್ತು ಯಾವತ್ತೂ ಪ್ರಜ್ವಲ ಬೆಳಕಾಗಿ ಬೆಳಗಲಿ ಅಂತೇಳಿ ಹಾರೈಸುತ್ತಾ, ಆ ಕಾರ್ಯಕ್ರಮ ಎಲ್ಲರೂ ಭಾಗಿಯಾಗಬೇಕಂತೇಳಿ ಪಾಂಡುರಂಗ ವಿಠ್ಠಲ ಮಂದಿರದಿಂದ ವಿನಂತಿ ಮಾಡ್ತೇವೆ. ಓಂ. ಆ ಕಾರ್ಯಕ್ರಮದಲ್ಲಿ ಕೂಡ ನಾವು ಕೂಡ ಭಾಗಿಯಾಗ್ತಾ ಇದ್ದೀವಿ. ಎಲ್ಲ ಸದ್ಭಕ್ತರು ಕೂಡ ಬರಬೇಕು. ಒಂದು ಪುಣ್ಯದ ಕಾರ್ಯಕ್ರಮ, ಪುಣ್ಯದ ಒಂದು ನೋಡೋದೇ ಒಂದು ಪುಣ್ಯ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅದಕ್ಕಾಗಿ ತಾವೆಲ್ಲರೂ ಬಂದು ಆ ಪಾಂಡುರಂಗ ರುಕ್ಮಿಣಿ ದರ್ಶನ ಮಾಡಿಕೊಂಡು ದೀಪೋತ್ಸವ ಕಾರ್ಯಕ್ರಮ ನೀವು ಭಾಗಿಯಾದ್ರಪ್ಪ ಅಂದ್ರೆ ನಮ್ಮ ಜನ್ಮ ಸಾರ್ಥಕತೆ ಆಗ್ತದೆ ಅಂತ ಹೇಳುತ್ತಾ, ಎಲ್ಲರೂ ಆ ಕಾರ್ಯಕ್ರಮ ಬಂದು ಭಾಗಿಯಾಗುವಂಥ ಕೆಲಸ ಮಾಡಬೇಕು. ಓಂ ಗುರುದೇವ ದತ್ತ.